ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಐವತ್ತೇಳನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಕ್ಕ, ನೀನು ಟ್ರಿಪ್ಗೆ ಹೋಗ್ತಾ ಇರೋದು ನನಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಕಣೆ ಎಂದಳು ಸಮಷ್ಟಿ ಅಸಮಾಧಾನದಿಂದ. ಎರಡೇ ಎರಡು ದಿನ ಸಮ್ಮು, ಆಮೇಲೆ ವಾಪಸ್ ಬಂದುಬಿಡ್ತೀನಲ್ಲ, ಅದಕ್ಕ್ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದ್ದೀಯಾ? ಎರಡು ದಿನ ಆಮೇಲೆ ಬಂದುಬಿಡ್ತೀನಿ, ಆರೋಗ್ಯ ಜೋಪಾನ ಎಂದಳು ಆಸ್ಥೆಯಿಂದ ಅವಳ ಕೆನ್ನೆ ತಟ್ಟುತ್ತಾ. ನಮಗೂ ನೀನು ಹೋಗ್ತಾ ಇರೋದು ಇಷ್ಟ ಇಲ್ಲಮ್ಮ ಸಮೃದ್ಧಿ, ಅದರಲ್ಲೂ ಸಮ್ಮುಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಡೆಲಿವರಿ ಆಗುತ್ತೆ. ಇಂಥ ಟೈಮ್ನಲ್ಲಿ ನೀನು ಹೋಗ್ತಾ ಇರೋದು ನಮಗೆ ಸರಿ ಕಾಣಿಸ್ತಿಲ್ಲ ಎಂದರು ಪುಷ್ಪ ಮತ್ತು ಅನ್ನಪೂರ್ಣ. ಹೌದು ಅದಕ್ಕೆ, ನೀವು ಈ ಮನೇಲಿ ಇಲ್ಲಾಂದರೆ ಏನೋ ಒಂಥರ ಬೋರಾಗುತ್ತೆ, ನೀವು ಈ ಮನೇಲಿ ಇದ್ರೇ ಈ ಮನೇನೂ ಕಳೆ ಕಳೆ ಆಗಿರೋದು ಎಂದನು ವಿಕ್ರಾಂತ್. ನನಗೂ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ವಿಕ್ಕಿ, ಆದರೆ ಏನು ಮಾಡೋದು, ಇದು ಹೆಚ್ ಎಮ್ ನನಗೆ ವಹಿಸಿರೋ ಜವಾಬ್ದಾರಿ, ಹಾಗಾಗಿ ಇದನ್ನು ನಿರ್ವಹಿಸೋದು ನನ್ನ ಕರ್ತವ್ಯ. ಎರಡೇ ಎರಡು ದಿನ ಬಂದು ಬಿಡ್ತೀನಿ ಎಂದವಳ ಕಣ್ಣುಗಳು ಗೋಡೆಗೆ ಒರಗಿ ಕೈಕಟ್ಟಿಕೊಂಡು ನಿಂತಿದ್ದವನ ಮೇಲೆ ಹೋಗಿತ್ತು. ಅವನು ತನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ನಿಂತಿದ್ದನು. ನೀವೆಲ್ಲ ಯಾಕೆ ಇಷ್ಟೊಂದು ಓವರಾಗಿ ರಿಯಾಕ್ಟ್ ಮಾಡ್ತಾ ಇದ್ದೀರಾ? ಅವಳೇನು ಈ ದೇಶನೇ ಬಿಟ್ಟು ಹೋಗ್ತಾ ಇದ್ದಾಳೆ ಅನ್ನೋ ರೇಂಜ್ಗೆ ಅವಳಿಗೂ ಹೊರಗಡೆ ಹೋಗಬೇಕು ಅನ್ನೋ ಆಸೆ ಇರಲ್ವಾ? ಯಾವಾಗ ನೋಡಿದ್ರೂ ಕೆಲಸದಲ್ಲಿ ಮುಳುಗಿರ್ತಾಳೆ. ಈ ನೆಪದಲ್ಲಿ ಆದರೂ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಆರಾಮಾಗಿ ಬರಲಿ ಎಂದು ಮನೆಯವರೆಲ್ಲರ ಮೇಲೂ ರೇಗಿದವನು, ಡ್ರೈವರ್ ಲಗೇಜ್ನ ಕಾರ್ನಲ್ಲಿಡು, ಸಮೃದ್ಧಿ ನೀನು ಬಾ, ನಾನೇ ಡ್ರಾಪ್ ಮಾಡ್ತೀನಿ, ಲೇಟ್ ಆಯಿತು ಎಂದು ಹೇಳಿ ಮುಂದೆ ಹೋದರೆ ಅವನ ವಿಚಿತ್ರ ನಡವಳಿಕೆ ಕಂಡು ಸಮೃದ್ಧಿಗೆ ಅನುಮಾನ ಬಂದಿತ್ತು. ತಾನು ಅವನನ್ನು ಬಿಟ್ಟು ಹೊರಗಡೆ ಹೋಗುತ್ತಿರುವೆನೇ ಎಂಬ ಸಣ್ಣ ಬೇಸರವೂ ಅವನಿಗಿಲ್ಲವಲ್ಲ. ಆದರೂ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಅವನ ಹಿಂದೆ ಹೆಜ್ಜೆ ಹಾಕಿದಳು ಸಮೃದ್ಧಿ. ಮನೆಯವರು ಕೂಡ ಅವಳ ಹಿಂದೆಯೇ ಬಂದರು. ಅವಳು ನೋಡುತ್ತಿದ್ದ ಹಾಗೆ ಕಾರ್ ಮುಂದಕ್ಕೆ ಚಲಿಸಿತ್ತು. ನಾನು ಹೋದರೆ ತುಂಬ ಮಿಸ್ ಮಾಡ್ಕೋತೀರಾ ನನ್ನನ್ನು ಎಂದು ಅವನನ್ನೇ ನೋಡುತ್ತಾ ಕೇಳಿದಳು. ಇಲ್ವಲ್ಲ, ತುಂಬ ಖುಷಿ ಪಡ್ತೀನಿ ಎಂದನು ಕಾರ್ ಓಡಿಸುತ್ತಲೇ. ಮಾತಿನ ಭರದಲ್ಲಿ ಹೊರಬಂದ ಮನಸ್ಸಿನ ಮಾತುಗಳವು. ಅವನ ಮಾತು ಕೇಳಿ ಅವಳ ಹುಬ್ಬುಗಳು ಗಂಟು ಹಾಕಿಕೊಂಡವು. ತಕ್ಷಣ ಅವನತ್ತ ಚೂಪು ನೋಟ ಹರಿಸಿದಳು. ಪ್ರಶ್ನಾರ್ಥಕದ ನೋಟವದು. ಮತ್ತಿನ್ನೇನು ಸಮೃದ್ಧಿ, ಮಿಸ್ ಮಾಡ್ಕೋತೀರಂತ ಕೇಳ್ತಾ ಇದ್ದೀಯಲ್ಲ, ಇದು ಒಂದು ಪ್ರಶ್ನೆನಾ? ನಿನ್ನನ್ನು ಒಂದಿನನೂ ಬಿಟ್ಟಿರೋಕೆ ನನ್ನ ಕೈಲಿ ಆಗಲ್ಲ. ಫ್ಯಾಕ್ಟ್ರಿನಲ್ಲಿ ಇದ್ದರೂ ನಿನ್ನನ್ನೇ ಮಿಸ್ ಮಾಡ್ಕೋತಾ ಇರ್ತೀನಿ. ಅಂಥದ್ರಲ್ಲಿ ಈ ಎರಡು ದಿನದಲ್ಲಿ ನಿನ್ನನ್ನು ಮಿಸ್ ಮಾಡ್ಕೊಳ್ಳದೆ ಇರ್ತೀನಾ? ಬೇಡ ಬೇಡ ಅಂದರೂ ನಿನ್ನೆ ನೆನಪೇ ನನ್ನನ್ನು ಕಾಡುತ್ತೆ ಎಂದನು. ಅವನ ಕೊನೆಯ ಮಾತುಗಳು ರೋಷದಿಂದ ಹೊರಬಂದಿದ್ದವು. ಆದರೆ ಆ ರೋಷದ ಮಾತುಗಳು ಕೂಡ ಅವಳಿಗೆ ಪ್ರೀತಿಯ ರೂಪದಲ್ಲಿ ಕಂಡಿದ್ದವು. ನನಗೂ ನಿಮ್ಮನ್ನು ಹೇಗೆ ಬಿಟ್ಟಿರೋದಂತ ಆಗ್ತಿದೆ, ಆದರೆ ಏನು ಮಾಡಲಿ, ನಾನು ಹೋಗಲೇಬೇಕಲ್ಲ ಈ ಎರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದಳು. ಅವನು ಥಟ್ಟನೆ ಕಾರ್ ಬ್ರೇಕ್ ಹಾಕಿದನು. ಏನಾಯಿತು ಎಂದು ಗಾಬರಿಯಿಂದ ಕೇಳಿದಳು. ಸ್ಕೂಲ್ ಬಂತು, ಇಳಿ ಕೆಳಗಡೆ ಎಂದನು. ಓಹ್ ಎಂದು ಉದ್ಗಾರ ತೆಗೆದವಳು ಕಾರ್ನಿಂದ ಕೆಳಗಡೆ ಇಳಿದರೆ ಅವಳ ಲಗೇಜ್ಗಳನ್ನೆಲ್ಲ ಹೊರತೆಗೆದಿಟ್ಟನು Vikram. Miss you and love you so much ಎಂದು ಅವಳನ್ನು ಲಘುವಾಗಿ ತಬ್ಬಿಕೊಂಡನು. ಲವ್ you a lot ಎಂದವಳ ಧ್ವನಿಯಲ್ಲಿ ಅಪರಿಮಿತ ಒಲವಿತ್ತು. ಟೇಕ್ ಕೇರ್, ಬಾಯ್, ರೀಚ್ ಆದಮೇಲೆ ಒಂದು ಕಾಲ್ ಮಾಡು ಎಂದವನಿಗೆ ನಾನು ವಾಪಸ್ ಬಂದಮೇಲೆ ನಿಮಗೊಂದು ಗುಡ್ ನ್ಯೂಸ್ ಹೇಳ್ತೀನಿ, ನಿಮಗೋಸ್ಕರ ಒಂದು ಸ್ಪೆಷಲ್ ಶಾಕಿಂಗ್ ಗುಡ್ ನ್ಯೂಸ್ ಕಾಯ್ತಾ ಇದೆ ಎಂದವಳಿಗೆ ಎಲ್ಲಿಲ್ಲದ ಸಂಭ್ರಮ. ಸರಿ ಓಕೆ, ನಾನು ಕಾಯ್ತಾ ಇರ್ತೀನಿ ಆ ಗುಡ್ ನ್ಯೂಸ್ಗಾಗಿ ಎಂದನು ವಿಕ್ರಮ್ ನಗುತ್ತಲೇ. ಅವನ ಮಾತಿಗೆ ನಸುನಕ್ಕವಳು ಬಸ್ ಹತ್ತಿ ಕೂತಳು. ಅವನು ವಿದಾಯ ಹೇಳುತ್ತಿದ್ದ ಹಾಗೆ ಬಸ್ ಧೂಳು ಹಾರಿಸಿಕೊಂಡು ಮುಂದಕ್ಕೆ ಚಲಿಸಿತ್ತು. ಬಸ್ ಮರೆ ಆಗುತ್ತಿದ್ದ ಹಾಗೆ ಅವನ ಮುಖದ ಮೇಲಿದ್ದ ನಗು ಮಾಯವಾಗಿ ಆಕ್ರೋಶ ತುಂಬಿಕೊಂಡಿತ್ತು. ಕೂಲಿಂಗ್ ಗ್ಲಾಸ್ನ ಕಣ್ಣಿಗೆ ಏರಿಸಿಕೊಂಡವನು, ಹೋಗ್ಬಾ ಸಮೃದ್ಧಿ, ನಿನಗೋಸ್ಕರ ಶಾಕಿಂಗ್ ನ್ಯೂಸ್ ಒಂದು ಕಾಯ್ತಾ ಇದೆ ಎಂದವನು ಗಹಗಹಿಸಿ ನಕ್ಕಿದ್ದನು. ಕಂಗ್ರಾಟ್ಸ್ ಸಮೃದ್ಧಿ ಮೇಡಮ್, ಈ ಗುಡ್ ನ್ಯೂಸ್ಗೆ ನಮಗೇನು ಇಲ್ವಾ ಎಂದು ಕೇಳಿದ ಕವಿತಾರವರಿಗೆ ಖಂಡಿತ ಇದೆ ಮೇಡಮ್, ಆದರೆ ಈಗಲ್ಲ, ನನ್ನ ಮನೆಯವರಿಗೆ ವಿಷಯ ತಿಳಿಸಿ ಆದಮೇಲೆ ಎಂದವಳಿಗೆ ಗಂಡನದ್ದೇ ಯೋಚನೆ. ಆದರೂ ನೀವು ಈ ವಿಷಯನ ನಿಮ್ಮ ಗಂಡನ ಹತ್ರ ಹೇಳಬೇಕಿತ್ತು, ಅವರಿಗೂ ತಾನು ತಂದೆ ಆಗ್ತೀನಿ ಅಂತ ಗೊತ್ತಾಗ್ತಿದ್ರೆ ತುಂಬ ಖುಷಿ ಪಡ್ತಾಯಿದ್ರು ಎಂದಳು ವಿಷಾದದಿಂದ. ನೀವು ಹೇಳ್ತಾ ಇರೋದು ನಿಜ, ಅವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ನಾನು ಅವರಲ್ಲೇ ಮೊದಲು ವಿಷಯ ಹೇಳಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀವು ಕಾಲ್ ಮಾಡಿ ಟ್ರಿಪ್ ಬಗ್ಗೆ ಹೇಳಿದ್ರಿ. ಒಂದು ವೇಳೆ ಟ್ರಿಪ್ ಬಗ್ಗೆ ನಾನು ಅವ್ರ ಹತ್ರ ಹೇಳ್ತಿರ್ತಿದ್ರೆ ಖಂಡಿತ ಅವ್ರು ನನ್ನನ್ನು ಬರೋಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ನಾನು ಹೇಳಲಿಲ್ಲ. ಟ್ರಿಪ್ನಿಂದ ವಾಪಸ್ ಆಗ್ತಿದ್ದ ಹಾಗೆ ಎಲ್ಲ ವಿಷಯನ ಹೇಳಿಬಿಡ್ತೀನಿ ಎಂದವಳ ತುಡಿತ ಹೇಳತೀರದು. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ? ಎಲ್ಲನೂ ನಾವು ಅಂದ್ಕೊಂಡ ಹಾಗೇನೆ ಆಗಬೇಕು, ಪ್ಲ್ಯಾನ್ನಲ್ಲಿ ಸ್ವಲ್ಪನೂ ಆಚೀಚೆ ಆಗಬಾರ್ದು. ನಿಮ್ಮಿಂದಾಗಿ ನನ್ನ ಪ್ಲ್ಯಾನ್ ಏನಾದರೂ ಕೆಡಬೇಕು, ಬಿ ಕೇರ್ಫುಲ್ ಎಂದು ಗಂಭೀರವಾಗಿ ಹೇಳಿದನು ವಿಕ್ರಮ್. ಸರಿ, ಎಲ್ಲನೂ ನೀವು ಹೇಳಿದ ಹಾಗೇನೆ ಪ್ಲ್ಯಾನ್ ಮಾಡಿದ್ದೀವಿ ಸರ್, don't worry, ಏನೂ ಆಗಲ್ಲ, ನೀವು ಅಂದ್ಕೊಂಡ ಹಾಗೇನೆ ಈ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ, ಅದರಲ್ಲೆರಡು ಮಾತಿಲ್ಲ ಎಂದನು ಆ ವ್ಯಕ್ತಿ. ವೆರಿ ಗುಡ್, ಈ ವಿಷಯ ಹೊರಗಡೆ ಎಲ್ಲೂ ಲೀಕ್ ಆಗಬಾರ್ದು, ಹಾಗೆಯೇ ನನ್ನ ತಮ್ಮ ವಿಕ್ಕಿಗೂ ಗೊತ್ತಾಗಬಾರ್ದು, ಜೊತೆಗೆ ಸಮೃದ್ಧಿಗೆ ಇದನ್ನು ಮಾಡಿಸಿರೋದು ನಾನೇ ಅಂತ ಗೊತ್ತಾಗಬಾರ್ದು. Be careful, but one more thing, ಟ್ರಿಪ್ಗೆ ಬಂದಿರೋ ಯಾವ ಮಕ್ಕಳಿಗೂ ಏನೂ ಆಗಬಾರ್ದು, ಅವರು ಮತ್ತೆ ಸೇಫಾಗಿ ನನ್ನ ಕೈಗೆ ಸೇರಬೇಕು ಎಂದು ಮತ್ತೊಮ್ಮೆ ಎಚ್ಚರಿಸಿದನು ವಿಕ್ರಮ್. ಅವನ ಮಾತಿಗೆ ಸರಿಯೆಂದು ತಲೆ ಅಲ್ಲಾಡಿಸೋದು ಒಂದೇ ಆ ವ್ಯಕ್ತಿಯ ಕೆಲಸ. ಮೇಡಮ್, ಅಲ್ಲೇನು ಮಾಡ್ತಾ ಇದ್ದೀರಾ ಎಂದು ಕೇಳಿದವರಿಗೆ, ಮನೆಗೆ ಕಾಲ್ ಮಾಡ್ತಾ ಇದ್ದೀನಿ, ರೀಚ್ ಆದಮೇಲೆ ಒಂದು ಕಾಲ್ ಮಾಡೋಕ್ಕೆ ಹೇಳಿದರು, ಜಸ್ಟ್ ಫೈವ್ ಮಿನಿಟ್ಸ್ ಬಂದೆ ಎಂದವಳು ಕಿವಿಗೆ ಫೋನ್ ಇಡುತ್ತಾ.
ಈ ಕಡೆ ಬಂದರೆ. Okay okay no problem, you carry on, I will manage ಎಂದ ಕವಿತಾ ಟ್ರಿಪ್ಗೆ ಬಂದಿದ್ದ ಮಕ್ಕಳೆಲ್ಲರನ್ನೂ ಬಸ್ನಿಂದ ಕೆಳಗಿಳಿಸತೊಡಗಿದರು. ಅವನಿಗೆ ನಾಲ್ಕೈದು ಬಾರಿ ಫೋನ್ ಹಾಯಿಸಿ ಸೋತವಳು ಯಾಕೆ ಇವರು ಕಾಲ್ ಪಿಕ್ ಮಾಡ್ತಿಲ್ಲ, ಪಾಪ ಬ್ಯುಸಿ ಇದ್ದಾರನ್ಸುತ್ತೆ, ಆಮೇಲೆ ಕಾಲ್ ಮಾಡ್ತೀನಿ ಎಂದವಳು ಅಲ್ಲಿಂದ ಬಸ್ ನಿಲ್ಲಿಸಿದೆಡೆಗೆ ಬಂದಳು. ಆದರೂ ವಿಕ್ರಮ್ನ ನಡವಳಿಕೆಯಲ್ಲಿ ಆಗಿರುವ ಬದಲಾವಣೆಯ ಸಣ್ಣ ಅನುಮಾನ ಅವಳಿಗೆ ಆಗಲೇ ಬಂದಿತ್ತು. ತಪ್ಪು ಮಾಡ್ತಾ ಇದ್ದೀರಾ ಸರ್ ಎಂದನು ಗಂಭೀರವಾಗಿ ಕೈಕಟ್ಟಿ ಜಯರಾಮ್. ತಪ್ಪಾ? ನೋ ನೋ, ತಪ್ಪು ನಾನು ಮಾಡ್ತಿಲ್ಲ, ಮಾಡಿದವರಿಗೆ ಶಿಕ್ಷೆ ಕೊಡ್ತಾ ಇದ್ದೀನಿ ಅಷ್ಟೇ ಎಂದನು ಮದ್ಯದ ಬಾಟಲಿಯನ್ನು ಕೈಯಲ್ಲಿ ಹಿಡಿಯುತ್ತಾ ವಿಕ್ರಮ್. ಅವಳು ಮಾಡಿರೋ ಇಷ್ಟು ಸಣ್ಣ ತಪ್ಪಿಗೆ, ಅದು ಕೂಡ ಅವಳಿಂದ ತಿಳಿಯದೆ ಆಗಿರೋ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಅವಶ್ಯಕತೆ ಇದೆಯಾ ಸರ್ ಎಂದು ಕೇಳಿದವನ ಮಾತಿಗೆ ಗಹಗಹಿಸಿ ನಕ್ಕವಳು ಎದ್ದು ಬಂದು ಅವನ ಭುಜ ಬಳಸುತ್ತಾ, ತಪ್ಪು ತಿಳಿಯದೆ ಆಗಿದ್ದೋ ತಿಳಿದು ಆಗಿದ್ದೋ ತಪ್ಪು ತಪ್ಪೇ ಜಯರಾಮ್. ಅವಳು ನನಗೆ ಮಾಡಿರೋ ಅವಮಾನಕ್ಕೆ ನಾನು ಕೊಡ್ತಾ ಇರೋ ಈ ಶಿಕ್ಷೆ ಏನೇನೂ ಅಲ್ಲ. ಆದರೆ ಅವಳ ರಿಯಲ್ ಫೇಸ್ ಗೊತ್ತಿಲ್ಲದೆ ಅವಳನ್ನು ಪ್ರೀತಿಸಿಬಿಟ್ಟೆ. ಪ್ರೀತಿಸೋ ಜೀವಕ್ಕೆ ನೋವು ಕೊಡೋಕೆ ತುಂಬ ಕಷ್ಟ ಆಗ್ತಿದೆ. ಹಾಗಂತ ಅವಳನ್ನು ಸುಮ್ಮನೆ ಬಿಡೋಕ್ಕೂ ನನಗಿಷ್ಟ ಇಲ್ಲ. ನಾನು ಅನುಭವಿಸಿದ ನೋವು ಅವಮಾನ ಅವಳು ಅನುಭವಿಸಬೇಕು. ಅವಳನ್ನು ಪ್ರೀತಿಸಿದ್ದೀನಿ ಅನ್ನೋ ಒಂದೇ ಒಂದು ರೀಸನ್ಗೆ ಕೊಡೋ ಶಿಕ್ಷೆಯಲ್ಲಿ ಡಿಸ್ಕೌಂಟ್ ಇಲ್ಲ. ಇಲ್ಲ ಅಂತಿರ್ತಿದ್ದಿದ್ರೆ ಶಿಕ್ಷೆ ಇದಕ್ಕಿಂತಲೂ ಭಯಂಕರವಾಗಿರೋದೇ ಸಿಗ್ತಾ ಇತ್ತು ಎಂದನು. ಅವನ ಮಾತು ಅದೇಕೋ ಜಯರಾಮ್ಗೆ ಹಿಡಿಸಲಿಲ್ಲ. ಅಲ್ಲಿಂದ ಎದ್ದು ಹೊರ ನಡೆದು ಬಿಟ್ಟನು. ಅವನು ಹೋದತ್ತಲೇ ಗಹಗಹಿಸಿ ಮತ್ತೊಮ್ಮೆ ನಕ್ಕ ವಿಕ್ರಮ್ ಫೋನ್ನ ಪರದೆಯ ಮೇಲೆ ಮೂಡಿದ ಅವಳ ಹೆಸರು ಕಂಡು ಕಾಣದಂತೆ ಮಾಡಿದವನು I am sorry wifey, sorry ಎಂದು ಉಸುರಿ ಮದ್ಯದ ಬಾಟಲಿಯನ್ನು ಖಾಲಿ ಮಾಡಿ ಅಮಲಿನಿಂದ ಅಲ್ಲೇ ಮಲಗಿದರೆ ಅವನ ಒಂದೇ ಒಂದು ಕರೆಗಾಗಿ ಕಣ್ಣಿಗೆ ಎಣ್ಣೆ ಬಿಟ್ಟು ಕಾಯುತ್ತಾ ಕೂತಿದ್ದಳು ಸಮೃದ್ಧಿ. ಅವನ ದ್ವೇಷದ ಮುಂದೆ ಅವಳ ಪ್ರೀತಿ ಅವನಿಗೆ ತೃಣಕ್ಕೆ ಸಮಾನವಾಗಿತ್ತು. ಮರುದಿನ ಮುಂಜಾನೆ ಕಣ್ಣು ಬಿಟ್ಟವಳಿಗೆ ಸೂರ್ಯನ ರಶ್ಮಿಯ ಹೊನ್ನ ಕಿರಣಗಳು ಸ್ವಾಗತ ಬಯಸಿದ್ದವು. ಹೊರಗಡೆ ಬಂದವಳು ಬಿಸಿಲಿಗೆ ಮೈಯೊಡ್ಡಿ ನಿಂತಳು. ಸುತ್ತಲೂ ಬೆಟ್ಟ ಗುಡ್ಡ, ಎತ್ತ ನೋಡಿದರತ್ತ ಚಿತ್ತ ಸೆಳೆಯುವ ಹಸಿರ ಸಂಭ್ರಮ. ಹೊಸ ಜಾಗ, ಹೊಸ ಪರಿಸರ, ಹೊಸ ಅನುಭವ. ಒಟ್ಟಿನಲ್ಲಿ ಊರಮ್ಮೆಯೇ ಹಸಿರು ಸೀರೆಯನ್ನು ಉಟ್ಟು ಬಂದಂತಿತ್ತು ಅಲ್ಲಿಯ ಸೊಬಗು. ಪ್ರಕೃತಿಯ ಅಂದವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಾ ನಿಂತವಳಿಗೆ ಬೇರಾವುದರ ಚಿಂತೆಯೂ ಇಲ್ಲ. ನೈಸ್ ನೇಚರ್ ಅಲ್ವಾ? ಅವಳ ಹಿಂದೆಯೇ ಬಂದು ನಿಂತರು ಕವಿತಾ. ಹೌದು ಮೇಡಮ್, ನನ್ನನ್ನು ನಾನೇ ಮರ್ತು ಬಿಟ್ಟೆ ಒಂದು ಕ್ಷಣ. ನಿಜವಾಗ್ಲೂ ಇಲ್ಲಿರೋರು ಅದೃಷ್ಟ ಮಾಡಿದ್ದಾರೆ ಈ ಪ್ರಕೃತಿ ಮಡಿಲಲ್ಲಿ ಇರೋದಕ್ಕೆ. ನನಗಂತೂ ಇಲ್ಲಿಂದ ವಾಪಸ್ ಹೋಗೋಕೆ ಮನಸ್ಸೇ ಇಲ್ಲ ಎಂದಳು ಸಂಭ್ರಮದಿಂದ. ಅದಕ್ಕೇನಂತೆ, ನಿಮ್ಮ ಗಂಡನ ಹತ್ರ ಹೇಳಿ ಇಲ್ಲೇ ಒಂದು ಸೆನ್ಸ್ ಲ್ಯಾಂಡ್ ತಗೊಂಡ್ಬಿಡಿ. ಆಮೇಲೆ ನಿಮ್ಮ ಗಂಡನ್ನ ಕರ್ಕೊಂಡು ಬಂದು ಇಲ್ಲೇ ಸೆಟಲ್ ಆಗಿ. ನಿಮ್ಮ ಮಾತಿಗೆ ಇಲ್ಲ ಅಂತಾರ ವಿಕ್ರಮ್ ಎಂದರು ಕವಿತಾ ಅವಳ ಕಾಲು ಎಳೆಯುವ ಸಲುವಾಗಿ. ಅವರ ಮಾತಿಗೆ ನಸುನಕ್ಕವಳು ಹಾಗೆ ಮಾಡ್ತೀನಿ ಬಿಡಿ ಎಂದಳು. ಆದರೆ ತನ್ನ ಗಂಡ ತನಗಾಗಿ ಕೃಷ್ಣನ ಜನ್ಮಸ್ಥಳದಲ್ಲಿ ಒಂದು ಜಾಗವನ್ನು ಖರೀದಿಸಿ ಇಟ್ಟಿದ್ದಾನೆಂದು ಅವಳಿಗೆ.